ನಾನು ಯಾವಾಗ ಬಂದರೂ ಇದೇ ಆತೈತಲ್ಲ. ಹ್ಞೂ, ನನ್ನ ಮಗಳನ್ನ ಹೊಡೆದೋಳ್ನ ಒಂದೇ ಹಾಕೋಣ ಅಂತಂದರೆ ಆತಲ್ಲ. ಹ್ಞೂ, ಏನು ಮಾಡೋದು? ನನ್ನ ಮಗಳು ಕೇಳಿರೋ ಒಂದು ಚಿಕ್ಕ ಆಸೆ ನೆರವೇರ್ಸೋಕ್ಕಾಗ್ತಾ ಇಲ್ಲ ನನ್ನ ಕೈಲಿ. ಹ್ಞೂ, ಫು ಫು ಫು. ಛೇ, ಏನು ಮಾಡೋದು? ನನ್ನ ಮಗಳು ಒಂದು ಚಿಕ್ಕ ಆಸೆನ ನೆರವೇರಿಸ್ಕೊಡೋಕ್ಕಾಗಲಿಲ್ಲಲ್ಲ.
ವಿದ್ಯಾ.
ಏನು?
ದೈವಶಕ್ತಿ ಮುಂದೆ ದುಷ್ಟಶಕ್ತಿ ಬಲ ಏನು ನಡೆಯಲ್ಲ. ನಿನ್ ಸಮಯನ ನೀನೇ ವ್ಯರ್ಥ ಮಾಡ್ತಾ ಇದೀಯ ಅಷ್ಟೇ.
ಪದೇ ಪದೇ ನೀನು ಎಲ್ಲದಕ್ಕೂ ಅಡ್ಡ ಬರಬೇಡ. ನನ್ನ ಮಗಳು ಕೇಳಿರೋ ಒಂದು ಸಣ್ಣ ಆಸೆ ನನ್ನ ಕೈಲಿ ನೆರವೇರಿಸ್ಕೊಡೋಕ್ಕಾಗ್ತಾ ಇಲ್ಲ, ಅದೇ ಬೇಜಾರು ನನಗೆ.
ಹೇಳಿದ್ನಲ್ಲ ನೀನ್ ಒಳಗಡೆ ಹೋಗಕ್ಕಾಗಲ್ಲ ಅಂತ.
ಯಾಕಾಗಲ್ಲ?
ನಾನಿದ್ದೀನಲ್ಲ ಇವ್ರ ಮನೆ ದ್ವಾರಪಾಲಕನು, ನನ್ನನ್ನು ದಾಟಿ ನೀನು ಹೋಗಕ್ಕಾಗಲ್ಲ.
ಸರಿ ಬಿಡು, ಇವಾಗ ಆಗಿಲ್ಲ ಅಂದ್ರೆ ಏನಂತೆ, ನನ್ನ ಮಗಳು ಈ ಮನೆಗೆ ಸೊಸೆಯಾಗಿ ಬರ್ತಾಳಲ್ಲ, ಆವಾಗಾದ್ರೂ ಆಗುತ್ತಲ್ಲ.
ಯಾವ ಹೂವು ಯಾರ ಮುಡಿಗೋ ಅದು ಮುಂದಿನ ವಿಷಯ. ಇವಾಗ ಅದ್ರ ಬಗ್ಗೆ ಚರ್ಚೆ ಮಾಡಿ ಪ್ರಯೋಜನ ಇಲ್ಲ.
ಇಲ್ಲ, ನನ್ನ ಮಗಳು ರಾಮುನೇ ಮದುವೆ ಆಗೋದು.
ಇವಾಗ ಹೇಳಿದ್ನಲ್ಲ ಯಾವ ಹೂವು ಯಾರ ಮುಡಿಗೋ ಅಂತ. ನಾನು ನೀನು ಹೇಳಿದ ತಕ್ಷಣ ಆಗೋಗ್ಬಿಡ್ತಾ? ನೋಡು, ನಿನ್ ಪಾಡಿಗೆ ನೀನು ಹೊಟ್ಟೋಗು. ಯಾಕೆ ಸುಮ್ಮನೆ ಇಲ್ಲಿ ಬಂದು ನಿನ್ ಸಮಯ ವ್ಯರ್ಥ ಮಾಡ್ತೀಯಾ? ನೀನ್ ಶಾನ್ಭೋಗ್ರ ಮನೆ ಒಳಗಡೆ ಹೋಗಕ್ಕಾಗಲ್ಲ ಅಂದ್ರೆ ಆಗಲ್ಲ ಅಷ್ಟೇ.
ಸರಿ, ಅವಳು ಒಂದಲ್ಲ ಒಂದು ದಿವಸ ಈಚೆ ಬರ್ತಾಳಲ್ಲ, ಅವಾಗ ಬಂದೇ ಬರ್ತೀನಿ.
ಸರಿ ಹೋಗು.
ಅವಳ ಮೇಲೆ ಸೇರ್ ತೀಸ್ಕೊಂಡೇ ತೀಸ್ಕೊಂತೀನಿ ನಾನು.
ಆಯ್ತು ಅಂತ ಹೇಳಿದ್ನಲ್ಲ, ಈಗ ಹೋಗು.
ನನ್ನ ಮಗಳು ಈ ಮನೆಗೆ ಸೊಸೆಯಾಗಿ ಬರ್ತಾಳೆ.
ಹೇಳಿದ್ದನ್ನ ಹೇಳ್ತಾ ಇದೆಯಲ್ಲ ಹುಚ್ಚಿ ಥರ, ಯಾವ ಹೂವು ಯಾರ ಮುಡಿಗೂ ಅಂತ.
ನನ್ನ ಮಗಳ ಮುಡಿಯೊಳಗೆ ಇರೋದು. ಹ್ಞೂ, ಆ ಹೂವು ಎಲ್ಲೂ ಹೋಗಲ್ಲ. ರಾಮು ಅನ್ನೋ ಹೂವು ನನ್ನ ಮಗಳ ತಲೆಯಲ್ಲೇ ಇರುತ್ತೆ.
ಸರಿ ಸರಿ ಆಯ್ತು, ಹೋಗು ಇಲ್ಲಿಂದ.
ಲೇ, ಅದೇನು ಮಧ್ಯಾಹ್ನದಾಗಿಂದ ಇಲ್ಲೇ ಕೂತಿದ್ಯಾ? ಹಾಂ, ಈ ಜಾಗ ಬಿಟ್ಕೊತಿಲ್ಲ, ಹೋಗಿ ಮಲ್ಕೋವಾಗೆ. ಮಲ್ಕೊಳಕ್ ಮುಂಚೆ ಒಂದು ತುತ್ತು ಊಟ ತಿನ್ನೋಗು. ಬೇಕಾಗಿಲ್ಲ ಬೇಕಾಗಿಲ್ಲ, ನಂಗೆ ಊಟನೂ ಬೇಡ ಏನೂ ಬೇಡ. ಸರೋಜೇ, ನನ್ನ ಮಾತು ಕೇಳು. ಈ ಮನೆಯೆಲ್ಲರೂ ಗೀತಾ ಗೀತಾ ಅಂತ ಅವಳಿಂದನೇ ಓಡಾಡ್ತಾವ್ರೆ. ಅದ್ರಾಗೂ ನಿಮ್ಮ ಯಜಮಾನ್ ತಾವನಾಗೇ ಇರ್ನು. ಹ್ಞೂ, ಗೀತಾ ಗೀತಾ ಅಂತ ಅವಳು ಚರ್ಗಿಟ್ಕೊಂಡೇ ಓಡಾಡ್ತಾವನೆ. ನಿನ್ನ ಜೀವನ ನೀನೇ ಹಾಳು ಮಾಡ್ಕೊಂತೀಯ. ನೀನು ಕರೆಕ್ಟಾಗಿದ್ದೋ ಸರಿ, ಇಲ್ಲ ಅಂತಂದರೆ ಅವಳು ನಿನ್ನ ಸೋತಿ ಆತಾಳೆ ನೋಡ್ಕೊ.
ಅದೆಂಗಾಗ್ಬಿಡ್ತಾಳೆ, ಅದೆಂಗಾಗ್ಬಿಡ್ತಾಳೆ ಹೇಳು. ಹ್ಞೂ, ಆತಳನ್ನು ಅಷ್ಟೇನ ಮುಂದಾಳಿಟ್ಕೊಂಡು ತರ್ತಾಕ್ಬಿಡ್ತೀನಿ.
ತರ್ದಾಕಿದ್ಯಾ ತರ್ದಾಕಿದ್ಯಾ. ನೀನು ಹಿಂಗೆ ಮನೆ ಮಂದಿನೆಲ್ಲ ಎದುರಾಕೊಂಡು ಕೂತ್ಕೊಂಡ್ರೆ ಇನ್ನೇನು ಮಾಡ್ತಾರೆ, ಇನ್ನೇನು ಮಾಡ್ತಾರೆ ಹೇಳು?
ಏನು ಒಂದು ಒಳ್ಳೆ ಕೆಲಸ ಮಾಡ್ತೀಯೇನೆ ನೀನು? ಏನಕ್ಕೆ ಬೇಕಾಗಿತ್ತು ನಿನ್ನ ಸಂಘ? ಏನಕ್ಕೆ ಬೇಕಾಗಿತ್ತೇಳು? ಒಟ್ನಾಗೆ ನೀನು ಇದನ್ನೇ ಮುಂದುವರ್ಸಿದ್ರೆ ಈ ಮನೆಗೆ ಸೊಸೆ ಆಗೋದಂತೂ ಗ್ಯಾರಂಟಿ. ನೀನು ಗಂಡ ಎರಡನೇ ಮದುವೆ ಆಗೋದಂತೂ ಗ್ಯಾರಂಟಿ. ಏನನ ಮಾಡ್ಕ, ನಾನು ಹೇಳ್ಬೇಕಾಗಿತ್ತು ಹೇಳಿದ್ದೀನಿ. ಇನ್ನು ಮುಂದೆ ಅದು ಏನಾದ್ರು ತಿದ್ಕೊಂಡು ಕರೆಕ್ಟಾಗಿದ್ದೋ ಎಲ್ಲ ಜೊತೆ ಸರಿ, ಇಲ್ಲ ಅಂತಂದರೆ ನಿಂಗೆ ಇಲ್ಲಿ ತೊಂದರೆ ಬರ್ತದೆ. ಒತ್ತುಡ್ತಾನೆ ನಿಮ್ಮ ಅಮ್ಮನಿಗೆ ಫೋನ್ ಮಾಡಿ ಹೇಳ್ತೀನಿ, ಹಿಂಗೆ ಹಿಂಗೆ ಮಾಡ್ತಾವಳಮ್ಮ, ಮನೆಗೆ ಹಿಂಗೆ ಹಿಂಗೆ ನಡೀತಾ ಇದೆ, ಅದೇನೋ ನಿನ್ನ ಮಗಳಿಗೆ ಬುದ್ಧಿ ಹೇಳಂಗಿದ್ರೆ ಹೇಳ್ಬಾ ಅಂತ ಹೇಳ್ತೀನಿ ನಾನು. ಮಾತಾಡೆ.
ನಾನು ಇರೋದು ಹಿಂಗೆ, ನಾನು ಬದಲಾಗಲ್ಲ ಅಷ್ಟೇ.
ಹಂಗಾದ್ರೆ ನಿನ್ನ ಕೈಯಾರೆ ನೀನೇ ನಿನ್ನ ಜೀವನನ ಹಾಳು ಮಾಡ್ಕೊಂತೀಯ. ನಿನಗನ್ನು ನೋಡ್ತಾ ಇದ್ರೆ ಅವಳ ಹಿಂದ್ಗಡೆನೆ ತಿರುಗ್ತಾವನೆ, ಅವಳ ಹಿಂದ್ಗಡೆನೆ ತಿರುಗ್ತಾವನೆ. ಒಟ್ನಾಗಿ ಅವಳನ್ನ ಮದುವೆ ಮಾಡ್ಕೊಳೋದಂತೂ ಗ್ಯಾರಂಟಿ. ಮನೆ ಎಲ್ಲರೂ ಬುದ್ಧಿ ಹೇಳೋದೆ ನಿನ್ನನ್ನು ಮದುವೆ ಮಾಡ್ಕೊಂಬಂದಾಗಿಂದ. ಯಾರ ಮಾತನ್ನ ಕೇಳ್ತೀಯ ನೀನು? ಯಾರ ಮಾತನ್ನ ಕೇಳ್ತೀಯನೇ? ಎಲ್ಲ ಈ ಸಣ್ಣ ಬುದ್ಧಿನೇ ತೋರಿಸ್ತೀಯ ನಿನ್ನ ಸಣ್ಣ ಬುದ್ಧಿ.
ನೀನು ಹೋಗಿ ಸುಮ್ಮನೆ ಮಲ್ಕೊಂಡು ನಿದ್ದೋತೀಯಾ?
ಅಷ್ಟೇ ಬಿಡು, ನಂಗೇನು ಬೇಕು, ಊರು ಹೋಗು ಅಂತದೆ, ಕಾಡು ಬಾ ಅಂತದೆ. ಏನೋ ನನ್ನ ತಮ್ಮನ ಮಗಳ ಜೀವನ ಚೆನ್ನಾಗಿರ್ಲಿ ಅಂತ ನಾನು ಬುದ್ಧಿ ಹೇಳಕ್ಕೆ ಬಂದರೆ ನೀನು ಈ ಆಟ ಆಡ್ತಾ ಇದೀಯ. ಏನನ ಮಾಡ್ಕಮ್ಮ. ಶಿವ ಭಗವಂತ, ನಮ್ಮಪ್ಪ ಕಾಪಾಡಪ್ಪ.
ಕೋ ಸರೋಜಕ್ಕ, ಕೋ ಸರೋಜಕ್ಕ, ಇದ್ಯಾಗ ಕೋ ಮಧ್ಯಾಹ್ನದಿಂದ ಇದೇ ಜಾಗದಾಗೆ ಕೂತ್ಕೊಂಡಿದ್ದೆ, ಊಟಕ್ಕೆ ಇಕ್ಕೊಂಬರ್ಲೇನಕ್ಕ? ತಿಂತೀಯನಕ್ಕ? ಅಕ್ಕ ಇಕ್ಕ ಅಂದಿದೆ ಅಂದ್ರೆ ನೀವು ಪಕ್ಕೆ ಮುರಿದು ಬಿಡ್ತೀನಿ ನೋಡ್ಕೋ. ಯಾವಳೆ ನೀನು? ಎತ್ನೋಳೆ ನೀನು? ಹಾ, ನಾನು ಹಿಂದೆ ಬಂದಳ ಮುಂದೆ ಬಂದಳ? ನನ್ನ ಯಾಕೆ ಅಕ್ಕ ಅಂತ ಕೂಗ್ತಾ ಇದೀಯಾ? ಅಕ್ಕ ಅಂದ್ರೆ ಇನ್ನೇನು ಅನ್ಬೇಕು? ಸರೋಜಿ ಅನ್ಬೇಕಾ? ನೀನ್ ಅವಳೆ ನನ್ನನ್ನು ಅಕ್ಕ ಅನ್ನಕ್ಕ? ನೋಡುವ, ಬೆಳಕಾತಾನೆ ಇಲ್ಲಿಂದ ಹೋದೇ ಸರಿ, ಇಲ್ಲ ಅಂತಂದ್ರೆ ನಾನು ನಿನ್ನೇನು ಮಾಡ್ತೀನಿ ನೋಡ್ತಾ ಇರು. ನೀನು ಹೇಳಿದ್ರೆ ನಾನು ಹೋಗಲ್ಲ, ಈ ಮನೆಗೆ ದೊಡ್ಡೋರು ಹೇಳ್ಬೇಕು. ಹ್ಞೂ, ಅವ್ರು ಹೇಳಿದ್ರೆ ಅವಾಗ ಓದ್ತೀನಿ ನಾನು.
ಲೇ ಗೀತಾ, ಬಾರ ನೀನು.
ಅದು ಹೆಂಗೆ ಹೋಗಲ್ಲ, ನಾನು ನೋಡೇ ಬಿಡ್ತೀನಿ. ಹೇಳ್ಕೊಳಗೆ ಆಚೆ ದಪ್ತೀನಿ ನೋಡು, ಬೆಳಕಾಗ್ಲಿ ಆಮೇಲೆ ಹೇಳ್ತೀನಿ ನಿಂಕ.
ಹಲೋ.
ಹಲೋ ಹಲೋ, ನಾನು ಹ್ಞೂ ಪಕ್ಕದ ಮನೆ ಪಂಕಜ.
ಯಾರು? ಪಕ್ಕದ ಮನೆ ಪಂಕಜ? ನಂಗೆ ಫೋನ್ ಮಾಡಿರೋದು ಪಕ್ಕದ ಮನೆ ಪಂಕಜ?
ಹಲೋ ಹಲೋ,
ಏನು ಪಂಕಜ, ಹೇಳು ಪಂಕಜ.
ಹಲೋ.
ಹ್ಞೂ, ಕೇಳಿಸ್ತಾ ಇತ್ತು ಪಂಕಜ. ಏನು ಪಂಕಜ, ಕಾಸು ಏನೋ ಬೇಕಾಗಿತ್ತ ಪಂಕಜ? ಹ್ಞೂ, ಇಲ್ಲ ಇಲ್ಲ, ನಾನು ನಮ್ಮ ಗೌರಿಯವ್ರ ಮನೆಗಿದ್ದೀನಿ. ಹ್ಞೂ, ಅಂಬುಜಿನ ಮನೆಗೆ ಅವಳೆ. ಹೇಳು ಪಂಕಜ.
ಹೌದಾ? ಹ್ಞೂ, ಹೆಂಗೆ ಮಾತಾಡ್ತಾನೆ?
ಹ್ಞೂ, ಇಲ್ಲ ಇಲ್ಲ, ಅಂಬುಜಿನ ಇಲ್ಲ ಇಲ್ಲ ಪಂಕಜ. ಹ್ಞೂ, ಮನೆಗವಳೆ. ಮಾತಾಡು ಮಾತಾಡು, ನೀನೇನು ಭಯ ಪಡಬೇಡ.
ಹೌದಾ? ಹ್ಞೂ,
ಹ್ಞೂ, ನಿದ್ದೆನಾ? ಹ್ಞೂ, ಪರವಾಗಿಲ್ಲ, ನಿದ್ದೆ ಹೋಗ್ದಿದ್ರು ಪರವಾಗಿಲ್ಲ, ನಿನ್ನ ಜೊತೆಗೆ ಮಾತಾಡ್ತೀನಿ. ಹೇಳು ಪಂಕಜ, ಏನು ಪಂಕಜ ಸಮಾಚಾರ? ಹಾಂ, ಏನು ಮಸಾಲೆ ದೋಸೆ ಏನೇನು ತಿಂತೀಯಾ? ಇಲ್ಲ ಯಾವ್ದಾನ ಪಿಕ್ಚರ್ಗೆ ಹೋಗೋಣ? ರಾಜ್ಕುಮಾರ್ ಪಿಕ್ಚರ್ಕ, ಜೀವನ ಚೈತ್ರ ಪಿಕ್ಚರ್ಕ? ನೀನು ಹ್ಞೂ ಅಂತಂದರೆ ಇವಾಗೇ ಬಂದ್ಬಿಡ್ತೀನಿ, ಹೊರಟ್ಬಿಡೋಣ.
ಹಲೋ ಹಲೋ,
ಕೇಳಿಸ್ತದೆ ಕೇಳಿಸ್ತದೆ, ಕಿವಿಗಳೆಲ್ಲ ಚೆನ್ನಾಗವೆ. ಹ್ಞೂ, ಕಿವಿಗಳು ಚೆನ್ನಾಗವೆ, ಕೇಳಿಸ್ತದೆ. ಹೇಳು ಪಂಕಜ.
ಹಲೋ.
ಅಯ್ಯೋ ನೀನು ಸ್ಕೂಲ ಅದೇನಂತ ಹೇಳು. ಅಲ್ಲೋ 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 ಅಂತ ಇದೆಯಾ?
ನಾನು ನಾನು
ಅದೇ ತಿಳಿತು, ಪಕ್ಕದ ಮನೆ ಪಂಕಜ ಅಂತ. ಹ್ಞೂ ಹೇಳು, ಹ್ಞೂ ಹೇಳು ಹೇಳು. ನಾಳೆ ನಿಮ್ಮ ಯಜಮಾನ್ ಕೆಲ್ಸಕ್ಕೆ ಹೋದಾಗ ಬಂದ್ಬಿಡು. ಹ್ಞೂ, ಎಲ್ಲಿಗೆ ಬೇಕಾದರೂ ಕರ್ಕೊಂಡೋಗ್ತೀನಿ. ಅಂಬುಜಿನ ಮನೆಗೆ ಬಿದ್ದಿತ್ತಳೆ ಅವಳು. ಹ್ಞೂ, ಈ ಗೌರಿನೂ ಮನೆಗೆ ಇರ್ತಾಳೆ, ಏನು ತೊಂದರೆ ಇಲ್ಲ. ಇನ್ನು ಅಂಬುಜಿ ಮನೆಗೆ ಹೋಗಲ್ಲ ನಾನು, ನಿಮ್ಮ ಮನೆಗೆ ಗೌರಿ ಅವ್ರ ಮನೆಗೆ ಓಡಾಡ್ಕೊಂಡು ಇದ್ಬಿಡ್ತೀನಿ.
ನೋಡ್ದ ಹೆಂಗ ಮಾತಾಡ್ತಾನೆ? ಹಾಂ,
ನಾಳೆ 10 ಗಂಟೆಗೆಲ್ಲ ಬಂದ್ಬಿಡು. ಹ್ಞೂ, ಹೊರಟು ಬಿಡೋಣ. ಕಾರ್ ಎತ್ಕೊಂತೀನಿ, ಹೊರಟು ಬಿಡೋಣ.
ಅಲ್ವಾ ಅಲ್ವಾ?
ಹಾಂ, ಹೇಳು ಪಂಕಜ, ನಿದ್ದೆ ಬೇರೆ ಬರ್ತೈತೆ, ಯಾಕೆ ನನ್ನ ಪ್ರಾಣ ತಿಂತಾ ಇದೆಯಾ? ಹಾಂ, ಏನಕ್ಕೆ ಇಷ್ಟೊತ್ತಿನಾಗ ಫೋನ್ ಮಾಡಿದೆ? ಫೋನ್ ಮಾಡಿದ್ಮೇಲೆ ಮಾತಾಡ್ಬೇಕು ತಾನೇ. ಮಾತಾಡು, ಏನಂತ ಹೇಳು, ಏನು ನಿನ್ನ ಕಷ್ಟ? ನಿನ್ಗೇನು ಮನೆ ಬೇಕಾ, ಜಮೀನು ಬೇಕಾ, ಏನು ಬೇಕೋ ಹೇಳು. ಇಲ್ಲ ನಾನು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗಳವಲ್ಲ, ಅವೆರಡು ನಿನ್ನ ಹೆಸ್ರಿಗೆ ಬರ್ದ್ಬಿಡ್ಲಾ? ಹೇಳು ಪಂಕಜ, ಏನಂತ ಹೇಳು. ಪಕ್ಕದ ಮನೆ ಪಂಕಜ ನಂಗೆ ಫೋನ್ ಮಾಡೋಳೆ.
ನಾನು ನಾನು ಅಂಬುಜಿ ಮಾತಾಡ್ತಾ ಇರೋದು.
ಹೋ ಅಂಬುಜಿ ನೀನಾ? ಓ ಏನು ಹೇಳು ಅಂಬುಜಿ, ನಂಗೆ ನಿದ್ದೆ ಬರ್ತದೆ, ನಾನು ಮಲ್ಕೊಬೇಕು, ಬೆಳಗ್ಗೆ ಮಾತಾಡೋಣ ಬಿಡು.
ಏನು ಇವಾಗ ಪಕ್ಕದ ಮನೆ ಪಂಕಜ ಅಂದಿದ ತಕ್ಷಣ ನಂಗೆ ನಿದ್ದೆನೂ ಬೇಡ ಏನು ಬೇಡ, ನಿನ್ ಜೊತೆಗೆ ಮಾತಾಡಿದ್ರೆ ಸಾಕು ಅಂತ ನಾನು ಅಂಬುಜಿ ಅಂತಂದ್ರೆ ಇವಾಗ ಫೋನ್ ಇಕ್ಕು ಅಂತ ಇದೀಯ ನೀನು?
ಅಂಬುಜಿ ನೀನಾ ಅಂಬುಜಿ? ಅಯ್ಯೋ, ನಾನು ಇನ್ಯಾರು ಅನ್ಕೊಂಬಿಟ್ಟಿದ್ದೆ ಅಂಬುಜಿ. ಬೆಳಗ್ಗೆ ಮಾತಾಡೋಣ ಬಿಡು ಅಂಬುಜಿ, ಯಾಕೋ ನಿದ್ದೆ ಬರ್ತದೆ, ತಲೆ ಬೇರೆ ನೋಯ್ತದೆ, ನೀನು ನನ್ನ ತಲೆ ತಿನ್ಬೇಡ ಆಯಿತಾ? ಫೋನಿಕ್ಕೋ.
ಅಲ್ಲಿಗ ಪಕ್ಕದ ಮನೆ ಪಂಕಜಿಗಿರೋ ಬೆಲೆ ನನಗಿಲ್ಲ. ಹಾ,
ಅಯ್ಯೋ ಪಂಕಜನ? ಪಂಕಜ ಅಲ್ಲ ಹಂಗಾದ್ರೆ, ನಾನೆಲ್ಲೋ ಪಕ್ಕದ ಮನೆ ಪಂಕಜ ಅನ್ಕೊಂಬಿಟ್ಟಿದ್ದೆ. ಓ ಸರ, ಬೆಳಗ್ಗೆ ಮನೆ ಹತ್ರಕ್ಕೆ ಬರ್ತೀನಿ, ಮಾತಾಡೋಣ, ಫೋನ್ ಇಕ್ಕೊಂಬುಜ್ಜಿ. ಹಾಂ.
ಕುಯ್ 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 ಕುಯ್. ಹಲೋ ಹಲೋ ಹಲೋ, ತಿರ್ಗಾ ಮಾಡ್ತೀನಿ ಫೋನ್ನ. ಕುಯ್ ಕುಯ್ ಕುಯ್.
ಹೋ ಏನು ಅಂಬುಜಿ, ಯಾಕಂಬುಜಿ ನೆಮ್ಮದಿಯಾಗಿ ನಿದ್ದೆ ಹೋಗೋಕನ ಬಿಡು, ಬಲೆ ನಿದ್ದೆ ಬರ್ತದೆ ನಂಗೆ. ಹ್ಞೂ.
ಏನು ಇಲ್ಲಿ ಬಂದು ನಿಂತೋದ್ರೆ ನಿನ್ ಕಣ್ಣಕ್ಕೆ ಕಾರ್ಪುಡಿನ ಹಾಕ್ತೀನಿ ನಾನು? ಅಲ್ಲಿಗೆ ಪಂಕಜಿಗಿರೋ ಬೆಲೆ ನನಗಿಲ್ಲ. ಆ ಅವಳನ್ನ ಪಿಕ್ಚರ್ ಕರ್ಕೊಂಡು ಹೋಗ್ತೀಯಾ, ಮನೆ ತಕ್ಕೊಡ್ತೀಯಾ, ಗಾರ್ಮೆಂಟ್ ಫ್ಯಾಕ್ಟ್ರಿಗೆ ಅವಳ ಹೆಸ್ರಿಗೆ ಬರೀತೀಯಾ, ಹಾ ಜಮೀನ್ ತಕ್ಕೊಡ್ತೀಯಾ? ಅಲ್ಲಿಗೆ ಅವಳ ಹೆಚ್ಚಾದ್ಲು, ನಾನು ಕಮ್ಮಿ ಆದ್ನಲ್ಲ ನಿಂಕ?
ಅಯ್ಯೋ ಎಲ್ಲ ನೋಡ್ಕೊಳ್ಳಿ ಬಿಡು ಅಂಬುಜಿ, ಅವಳೇನೋ ಅನ್ಕೊಂಡಿದ್ನಿ, ಇವಾಗ ನೀನು ಅಂದಿದ್ದಕ್ಕೆ ನಂಗೆ ಬಲೆ ನಿದ್ದೆ ಬರ್ತದೆ, ನಾನು ಮಲ್ಕೊಬೇಕಮ್ಮ. ಹಾಂ ಹಾಂ, ನಿದ್ದೆ ಬರ್ತದೆ ಅಂಬುಜಿ. ಯಾಕಂಬುಜಿ ಇಷ್ಟೊತ್ತಿನಾಗ ಫೋನ್ ಮಾಡಿ ತಲೆಕಾಯಿ ತಿಂತಾ ಇದೆಯಾ? ಹಾಂ, ಇಕ್ಕು ಫೋನು, ಮಲ್ಕೋಗು ಮಲ್ಕೋಗು, ವಯಸ್ಸಾದ್ಮೇಲೆ ಕಣ್ಣು ತುಂಬ ನಿದ್ದೆ ಹೋಗ್ಬೇಕು. ಹ್ಞೂ, ಇಲ್ಲ ಅಂತಂದರೆ ಹೆಚ್ಚು ಕಮ್ಮಿ ಆಗ್ಬಿಡ್ತದೆ, ಶುಗರು BP ಎಲ್ಲ ಬಂದ್ಬಿಡ್ತದೆ. ಹೋಗಂಬುಜಿ ಹೋಗು.
ಹಲೋ ಹಲೋ,
ಥೋ ತೆರಿಗೆ, ಏನಂಬುಜಿ ನಿಂದು ಕತೆ?
ಏನೇನು ಪಾಠಕ್ಕೆ ಬೀಳ್ತಾಳೆ ನೋಡು. ಒಂದು ದಿವಸ ಏನೋ ಹೋಗಲ್ಲ ಮಲ್ಕೊಂಡು ಅವ್ರಿಂದ ಸಾಯ್ತಾಳೆ ಹಂಗೆ. ಆ ಅಪ್ಪನ ಎಲ್ಲೂ ನೆಮ್ಮದಿ ಕೊಡಲ್ಲ ಇವಳು ಈ ಪಿಸಾಚಿ. ತಿರ್ಗಿ ನಾನು ಕೇಳ್ತಾಳೆ ನೆಮ್ಮದಿ ಕೊಡಲ್ಲ ಅಂತ. ಅಲ್ಲ ಅಲ್ಲ.
ಥೋ ತೇರಿಗೆ, ಏಯ್ ಇಕ್ಕು ಪನ, ಇಕ್ಕು ಪನ. ನಿಕ್ಕೇನು ಮಾಡಕ್ಕೇನು ಬೇರೆ ಕೆಲಸ ಇಲ್ಲ ಇಷ್ಟೊತ್ನಾಗ? ಮಲ್ಕೋಗ.
ಹಲೋ ಅಲ್ಲ, ನೀವು ಕರೆ ಮಾಡಿರುವ ಚಂದಾದಾರರು ಫೋನನ್ನು ಚುಚ್ಚಪ್ ಮಾಡಿದ್ದಾರೆ. ಹಲೋ ಅಲ್ಲ.
ಮುಂದುವರಿಯುವುದು.